ಸರ್ವಪಕ್ಷಗಳ ಸಭೆಯ ಮೀಟಿಂಗ್ ಅನ್ನ ಕರೆದಿತ್ತು. ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು,
ಸದಾನಂದಗೌಡರು,
ಸದಾನಂದ ಗೌಡರು ಮಾಜಿ ಮುಖ್ಯಮಂತ್ರಿಗಳು,
ಜಿ ಟಿ ದೇವೇಗೌಡರು,
ಜೆ ಡಿ ಎಸ್ನಿಂದ ಜಿ ಟಿ ದೇವೇಗೌಡರು, ಸಿ ಟಿ ರವಿ, I mean ಇವರು ಎ ಮಂಜು,
ರೈತ ಸಂಘ
ರೈತ ಸಂಘದವರು, ಆಮೇಲೆ ಯದುವೀರ್ ಅವರು, ಆಮೇಲೆ ನಮ್ಮ ಅನೇಕ ಜನ ಕಾವೇರಿ ಜಲಾಯನ ಪ್ರದೇಶದಿಂದ ಬಂದಿರತಕ್ಕಂಥ ಅನೇಕ ಜನ ಇದ್ದರು. ಮತ್ತೆ ನಮ್ಮ ಶಾಸಕರು, ನಮ್ಮ ಮಂತ್ರಿಗಳು ಎಲ್ಲರೂ ಕೂಡ ಇದ್ದರು.
ಶಾಸಕರು, ಮಂತ್ರಿಗಳು,
ಡಿ ಕೆ ಶಿವಕುಮಾರ್ ಅವರು ಜಲಸಂಪನ್ಮೂಲ ಸಚಿವರು, ಅವರು ಸ್ವಾಗತವನ್ನು ಮಾಡಿದರು. ಈ ಸಭೆಯಲ್ಲಿ ಬಹಳ ಮುಖ್ಯವಾಗಿ ನಾನು ವಸ್ತುಸ್ಥಿತಿಯನ್ನ ನಾನು ಡಿ ಕೆ ಶಿವಕುಮಾರ್ ವಿವರಣೆ ಮಾಡಿದ ವಿವರಣೆ ಕೊಟ್ಟ. ಆಮೇಲೆ ನಮ್ಮ ಲೀಗಲ್ ಟೀಮ್ನ ಕಾತರ್ಕಿಯವರು, ಸುಪ್ರೀಂ ಕೋರ್ಟ್ನ ಸೀನಿಯರ್ ಅಡ್ವೊಕೇಟ್, ಮತ್ತು ನಮ್ಮ ಲೀಗಲ್ ಟೀಮಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇದ್ದಾರೆ. ಆಮೇಲೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿಯವರು, ಪೊನ್ನಣ್ಣವರು, ಆಮೇಲೆ ನಮ್ಮ ಜಲಸಂಪನ್ಮೂಲ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಇದ್ದರು. ಮುಖ್ಯ ಕಾರ್ಯದರ್ಶಿಗಳು ಕೂಡ ಪ್ರೆಸೆಂಟ್ ಆಗಿದ್ದರು. ನಾವು ಅವರಿಗೆ ಇವತ್ತಿನ ವಸ್ತು ಸ್ಥಿತಿಯನ್ನು ವಿವರಣೆ ಮಾಡಿಕೊಟ್ಟಿದ್ದೀವಿ. ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು Kaveri Water Regulatory Committee Kaveri Water Regulatory Committee ಆ ಕಮಿಟಿ ಮೀಟಿಂಗ್ ನಡೆದು ಅದು ಮೂರನೇ ಮೀಟಿಂಗ್, ಈ ಮುಂಗಾರುನಲ್ಲಿ ಮೂರನೇ ಮೀಟಿಂಗ್ ಅದು. ಆ ಮೀಟಿಂಗ್ನಲ್ಲಿ ಹನ್ನೆರಡನೇ ತಾರೀಕಿನಿಂದ ಈ ತಿಂಗಳ ಕೊನೆಯವರೆಗೆ ಒಂದು ಟಿ ಎಂ ಸಿ ನೀರನ್ನು ಪ್ರತಿದಿನ
ಇಪ್ಪತ್ತು ದಿನ
ಸುಮಾರು ಇಪ್ಪತ್ತು ದಿನಗಳ ಕಾಲ ಇಪ್ಪತ್ತು ಟಿ ಎಂ ಸಿ ನೀರನ್ನು ಬಿಡಬೇಕು ಅಂತೇಳಿ ಆದೇಶವನ್ನು ಮಾಡಿದ್ದಾರೆ.
ನಾವು ಜೂನ್ ತಿಂಗಳಲ್ಲಿ ನಾರ್ಮಲ್ ಇಯರ್ನಲ್ಲಿ ಒಂಬತ್ತು ಪಾಯಿಂಟ್ ಒಂದು ನಾಲ್ಕು ಟಿ ಎಂ ಸಿ ನೀರನ್ನು ಬಿಡಬೇಕಾಗಿತ್ತು.